ಮಾತಾಡ್ತಾರೆ. ಹಾಂ ಸ್ವಾಮಿ, ಸರ್ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮ್ಮ ವಿ ಎಸ್ ಎಸ್ ಸಂಘಟನೆ ಹಾಗೂ ವಿ ಎಸ್ ಎಸ್ ಪುಣ್ಯಭೂಮಿ ಟ್ರಸ್ಟ್ ವಿರುದ್ಧ ನಿರ್ಬಂಧಕಾಜ್ಞೆಯನ್ನು ಕೋರಿ ಒಂದು ಸಿವಿಲ್ ದಾವೆಯನ್ನು ಹೂಡಿದ್ರು. ಅದರಂತೆ ಅವ್ರಿಗೆ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಅಂದರೆ ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಆಗಿತ್ತು. ಆ ಆರ್ಡ್ರನ್ನು ಇವತ್ತು ನಮ್ಮ ವಾದವನ್ನು ಕೇಳಿ ಕೋರ್ಟು ಆ ಆದೇಶವನ್ನು ತೆರವುಗೊಳಿಸಿದೆ. ಹಾಗೆ ಅವರು ಹಾಕಿದಂಥ ಏನು ಟೆಂಪ್ರರಿ ಇಂಜಂಕ್ಷನ್ ಅರ್ಜಿಯನ್ನು ವಜಾಗೊಳಿಸಿ ಆದೇಶಿಸಿದೆ. ಆ ಆದೇಶದಲ್ಲಿ ಮೂವತ್ತನೇ ತಾರೀಕು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಆ ಕಾರ್ಯಕ್ರಮವನ್ನು ನಡೆಸೋದ್ರಿಂದ ಸಾರ್ವಜನಿಕರಿಗಾಗಲಿ, ಅಭಿಮಾನ್ ಸ್ಟುಡಿಯೋದವ್ರಿಗಾಗಲಿ, ಅದೇ ರೀತಿ ಸರ್ಕಾರಕ್ಕಾಗಲಿ ಯಾವುದೇ ರೀತಿ ತೊಂದರೆ ಆಗಲ್ಲ, ಯಾವುದೇ ರೀತಿ ಶಾಂತಿ ಭಂಗ ಆಗೋದಿಲ್ಲ ಅನ್ನೋದನ್ನು ಕೋರ್ಟು ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಆದೇಶವನ್ನು ಹೊರಡಿಸಿದೆ. ಸೊ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ರೀತಿ ಆತಂಕಕ್ಕೊಳಗಾಗದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ನಡೆಸಿಕೊಂಡು ಅಹಿತಕರ ಘಟನೆಗಳಾಗದಂತೆ ಮುಂಜಾಗ್ರತೆಯಿಂದ ವಹಿಸಿಕೊಂಡು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸನ್ಮಾನ್ಯ ವಿಷ್ಣುವರ್ಧನ್ ಅವರ ಆಶೀರ್ವಾದ ದರ್ಶನವನ್ನು ಪಡ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡು ಹೊರಡಬೇಕು ಅಂತ ಹೇಳಿ ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.
Okay, thanks sir. Correct.